ನಮಸ್ಕಾರ. ಒಂಬತ್ತನೆಯ ತರಗತಿ ಸಿರಿಗನ್ನಡ ಪಠ್ಯಪುಸ್ತಕದಲ್ಲಿನ ಪದ್ಯವಾಚನ. ಪದ್ಯ ಮೂರು, ಚಕ್ರಗ್ರಹಣ. ಬರೆದ ಕವಿ ದೇವಿದಾಸ. ಪದ್ಯವನ್ನು ನೋಡೋಣ. ರಾಗ ಸೌರಾಷ್ಟ್ರ ತ್ರಿವುಡೆ ತಾಳ. ಅರಸ ಕೇಳಿ ತೆರದೊಳಿರೆ ಕಲಿ ನರನು ಮೂರನೇ ದಿನದಿ ಗಂಗಾ ತರಳಗಿದಿರಾಗುತ್ತ ಶರಯುಗ ಧರಿಸುತ್ತೆಂದ. ಹರಿಯ ಕೇಳಿ ದಿನದಿ ನಮ್ಮಯ ಹಿರಿಯರೊಳು ಸಂಗ್ರಾಮ ದೊರಕಿತು ಸರಳಿನಿಂದ್ವಂದಿಸುವೆ ವೀರ್ಯವ ಪರಿಕಿಸೆನುತ ಎನುತ ಗಾಂಡೀವದಲ್ಲಿ ಪಾರ್ಥನು ಶರವ ಸಂಧಾನಿಸುತ ಹಿರಿಯರ ಚರಣ ವಂದನೆ ಎನುತ ಬಿಡಲಾ ಶರಗಳೆರಡು ಬಂದು ಭೀಷ್ಮನ ಚರಣದೆಡೆಯಲಿ ವಂದನೆಯ ಗೆಯ್ಯುತ್ತ ಬೀಳಲು. ರಾಗ ಕೇದಾರಗೌಳ ಝಂಪೆ ತಾಳ. ಕಂಡು ಗಂಗಾಜಾತನು ಹರುಷವನುಗೊಂಡು ಶರವೆಸೆಯ ನರನು ತಂಡ ತಂಡದ ಶರದಲ್ಲಿ ಖಂಡಿಸುತ್ತಲಂದು ಸಿರ್ದನು ನಗುತ್ತಲೇ. ರಾಗ ಶಂಕರಾಭರಣ ಮಟ್ಟೆ ತಾಳ. ತಂದೆಯಳಿದ ದಿವಸದಿಂದ ನಮ್ಮ ರಕ್ಷಿಸಿ ಇಂದು ಕುರು ನೃಪಗೆ ಸಹಾಯದಿಂದ ಗರ್ಜಿಸಿ ಬಂದು ಪಸುಳರೊಡನೆ ಕಾದುವುದು ವಿವೇಕವೇ ಕಂದರುಭಯ ಪಕ್ಷದಲ್ಲಿ ನಿಮಗೆ ಭೇದವೇ. ಎನಲು ಪೇಳ್ದ ಬಾಲಭಾಷೆಯಾಡಬೇಡವೋ ಎನಗೆ ನಿಮ್ಮೊಳೈದೆ ಹಿರಿದು ದಯವೋ ದುಗುಡವೋ ಎನ್ನುವುದು ಭುಜನಾಭ ಬಲ್ಲನೇತಕಾ ನುಡಿ ತ್ರಿನಯನಿತ್ತ ಶರವ ತೆಗೆದು ಎನ್ನ ಮೇಲ್ಹೊಡಿ ಎಂದು ಸಾಯಕಂಗಳೆಚ್ಚಡಭ್ರ ಮುಸುಕಲು ಇಂದ್ರಜಾತನದರ ತರಿದು ಮಗುಳೆ ಕವಿಸಲು ಸೆಂದನದ ಹಯಂಗಳೊದರಲಾಗ ಸೂತನು ನೊಂದು ಮೂರ್ಛೆಗೊಳ್ಳಲು ಭೀಷ್ಮ ಬೆರಗುಬಟ್ಟನು. ಬಳಿರೆ ಮುಜರೆ ಪಾರ್ಥ ಎನುತ ಸಕಲ ಶಸ್ತ್ರದಿ ಹಳಚಲಪಜಯವು ಕಿರೀಟಿಗಾಗದಂದದಿ ನಳಿನನಾಭ ರಥವ ನಡೆಸುತ್ತಿರಲು ಭೀಷ್ಮನು ಬಳಲಿ ಹರಿಯ ಗೆಲುವೆನೆಂದು ಕ್ರೋಧಗೊಂಡನು. ಪರಶುರಾಮ ದತ್ತ ಶರವ ತೆಗೆದು ಪೂಡಲು ಉರಿಯನುಗುಳ್ವ ಶರವು ಹರಿಯ ಹಣೆಗೆ ನಾಂಟಲು ಪೊರಳಿದುವು ತುರಗ ಹನುಮನಳುಕೆ ಸೆಂದನ ತಿರುಗಲು ಸುರಹರನ ನೊಸಲು ಬಿರಿದುದಾಕ್ಷಣ. ವಾರ್ಧಕ ಷಟ್ಪದಿಯಲ್ಲಿ ನೊಸಲ ನೊಡೆದು ರಕ್ತ ಸೂಸಲು ದೃಗುದ್ವಯದಿ ಕಿಡಿಮಸಲೌಡಗಿದುರ್ ಘನರೋಷದಿಂ ಕುರುಬಲವನ್ ಅಸಿ ಅರೆದು ಭೀಷ್ಮನ ವಿಭಾಡಿಸುವೆ ನೀರೇಳು ಜಗವೆರಸಿ ಶತಕೋಟಿಯ ಬಿಸಜಪೀಠ ಮಹೇಶ ಶಕ್ರ ವೈವಸ್ವತರ್ ಮುಸುಕಿದರು ಬಿಡನೆಂದು ಗರ್ಜಿಸುತ್ತ ವಾಘೆಯಂ ಬಿಸುಟು ಚಕ್ರವ ಕೊಂಡು ಧುಮ್ಮಿಕ್ಕಲಾಗ ಚತುರ್ದಶ ಭುವನ ತಲ್ಲಣಿಸಿತು. ಭಾಮಿನಿ ಷಟ್ಪದಿಯಲ್ಲಿ ಹರಿಯ ಖಾತಿಯ ತಡೆವರಾರೆಂದೆರಡು ಬಲ ಬೆರಗಾಗಿ ಕಣ್ಮುಚ್ಚಿರಲು ಭೀಷ್ಮನು ಬೆದರಿ ರಥದಿಂದಿಳಿದು ನಡೆತಂದು ದುರಿತವನ ದಾವಾಗ್ನಿ ಲಕ್ಷ್ಮೀವರ ಮುಕುಂದ ಮುರಾರಿ ಜಯವೆನುತೆರಗಿ ಮಗುಳೆದಚ್ಯುತನ ಮೃದುಕರವ ಪಿಡಿದೆಂದ.
ರಾಗ ಮಧುಮಾಧವಿ ಏಕತಾಳ. ಶ್ರೀ ಮನೋಹರ ಸ್ವಾಮಿ ಪರಾಕು ಪ್ರೇಮದೊಳೆನ್ನಯ ಮಾತಲಾಲಿಸಬೇಕು. ಎನ್ನಯ ಕಂಠವ ನಿರಿಯಲು ಚಕ್ರವ ಚಿನ್ಮಯ ಕೈಯಲಿ ಪಿಡಿದಿಹೆಯ ಚೆನ್ನಾಯ್ತು ಸೇವಕ ಜಯವ ಪಾಲಿಸಿ ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ ಶ್ರೀ ಮನೋಹರ. ಇಂದಿರೇಶನೇ ನಾನು ಇವರ ಜಗಳವನ್ನು ನಿಂದು ಈಕ್ಷಿಸಲಾರೆ ತಿಳಿದು ಕಣ್ಣಾರೆ ಎಂದಾದರೀ ಕಾಯ ಎರವಿನೊಡವೆ ಜೀಯ ಇಂದೇ ಪೋಗಲಿ ತೀರ್ಚು ಚಕ್ರವ ನೆಚ್ಚು ಶ್ರೀ ಮನೋಹರ. ಎನಗೆ ನಗೆಯು ಬಂತು ನಿನ್ನ ಕಂಡಿಂತು ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೆ ಘನವಾಯ್ತು ಚಕ್ರವ ಕಳುಹಿಸೆನ್ನಯ ರೋಮವನು ಕಡಿದರೆ ನಾನು ಶರಣನೆ ನಿನಗೆ ಶ್ರೀ ಮನೋಹರ. ಭಾಮಿನಿ ಷಟ್ಪದಿಯಲ್ಲಿ ಇರುವಂಥದ್ದು. ಎನಲು ಕಿರುನಗೆಗೂಡಿ ಚಕ್ರವ ಧನುಜದಲ್ಲಣ ಮುಚ್ಚಿ ವರಸೆಂದನವನೇರಿ ಕಿರೀಟಿಗಭಯವನೀಯಲಚ್ಚುತನ ಹಣೆಯ ರಕುತವ ನೊರೆಸಲೀ ಪರಿರಣದಿ ಸಂದುದು ದಿವಸ ಒಂಬತ್ತನೆಯ ನಿಶಿಯಲಿ ಭೀಷ್ಮನುರುಬೆಗೆ ಯಮಜ ಚಿಂತಿಸಿದ. ಇದಿಷ್ಟು ದೇವಿದಾಸ ರಚಿತ ಚಕ್ರಗ್ರಹಣ ಪದ್ಯದ ವಾಚನವಾಗಿದೆ. ಈ ಪದ್ಯ ವಾಚನ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.